ಸಮಸ್ತ ಪತ್ರಕರ್ತರಿಗೂ ಕೂಡ ನಮಸ್ತೆ. ಹಾಗೆ ಮಾಧ್ಯಮ ಮಿತ್ರರು ಕೂಡ ಇದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಈ ಒಂದು ಪತ್ರಕರ್ತರ ಸಭೆಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಾವು ದಸ್ಕತ್ tulu ಚಲನಚಿತ್ರದ ಬಗ್ಗೆ ನಿಮ್ಗೆಲ್ಲರಿಗೂ ಕೂಡ ವಿಷಯವನ್ನು ಬಿತ್ತರಿಸ್ಲಿಕ್ಕೆ ಬಂದಿದ್ದೀವಿ. ನಾನು ತುಳುಟೆ ಪಾತೆರ್ವೆ. ನಮ್ಮ ಒಂದು tulu ಪಿಕ್ಚರ್ ಅಂಚ ಅದು tulu ಪಿಕ್ಚರ್ದ ಬಗ್ಗೆ ನಿಕ್ಲೆ ಮಾತೆರೆಗ್ಲ ಒಂಜಿ ಆತ್ ಮಾಹಿತಿನ ಕೊರ್ದು ನಿಕ್ಲೆ ಮಾತೆರೆಗ್ಲ ನನ್ನ ಪಟ್ಟೊಡು ಪನ್ಪುನಂಚಿತ್ತಿನ ಒಂಜಿ ಒರುಟು ಎಂಕಲೆ ಇನಿ ಬತ್ತು ಕುಲ್ದ. tulu ಸಿನಿಮಾ ರಂಗ ಮಸ್ತ್ ಬುಳೇದಿ ನಾವು. ಮಸ್ತ್ ಜನ ಈ ಒಂಜಿ ಸಿನಿಮಾ ರಂಗಡ್ ಪುದರ್ ಮಲ್ತಿದ್ದಾರೆ. ಒಂಜಾತ್ ಜನ ಟೆಕ್ನಿಷಿಯನ್ಸ್, ಒಂಜಾತ್ ಜನ ಕಲಾವಿದರ್ ನಕಲು ಈ ಒಂದು ಸಿನಿಮಾ ರಂಗಡ್ ಪುದರ್ ಮಲ್ತದೆ ಮಸ್ತ್ ಪುಗಾರ್ತನೆ ಪಡೆತಾರೆ. ಅಂಚನೆ ಈ ಸಾಲಿಗೆ ಎಂಕಲ್ನ ತಂಡಲ ಸೇರುಡು ಪನ್ಪುನಂಚಿತ್ನ ಒಂಜಿ ಮಾಮಲ್ಲ ಕನೊಟ್ಟು ಎಂಕಲ್ ಈ tulu ಚಿತ್ರನ್ ಮಲ್ಪೆರೆ ಜತದ. ಈ ದಸ್ಕತ್ tulu ಚಲನಚಿತ್ರದ ಬಗ್ಗೆ ಪನೊಡುಂದಾಂಡ, ನಮ್ಮ ಒಂಜಾತ್ ಬೆಳ್ತಂಗಡಿದ ಜವನರೇ ಸೇರೊಂದು ಮಲ್ತದಂಚಿತ್ನ ಈ ಸಿನಿಮಾ ಒಂದು. ಅಂಚನೆ ದಕ್ಷಿಣ ಕನ್ನಡ ಇಪ್ಪು, ಉಡುಪಿ ಇಪ್ಪು, ಅತ್ತಂಡ ಪುತ್ತೂರು, ಇಂಚ ಬೇತೆ ಬೇತೆ ಬ್ಯಾಗಡ್ ಇಪ್ಪು ನಂಚಿನ ಒಂಜಾತ್ ಜನ ಕಲಾವಿದರ ನಕಲಿ ಈ ಸಿನಿಮಾ ಉಲ್ಲೆರ್. ಈ ಒಂಜಿ ಪತ್ರಕರ್ತರ ಸಭೆಗೆ ಆಗಮಿಸಿದ ನಂಚಿತ್ನ ಎಂಕಲ್ನ ತಂಡದ ಬೋಧಿ ಪ್ರೊಡಕ್ಷನ್ಸ್ ಒಂಜಿ ಲೀಡ್ ಮಲ್ತೊಂದಿಪ್ಪು ನಂಚಿತ್ನ ಶ್ರೀಯುತ ಸ್ಮಿತೇಶ್ ಬಾರಿ ಮೇರೆಗೆ ಸ್ವಾಗತ. ಅಂಚನೆ ಈ ತಂಡದ ಎಂಕಲ್ನ ದಸ್ಕತ್ tulu ಚಲನಚಿತ್ರದ ಸಂಗೀತ ನಿರ್ದೇಶಕರಾದ belthangady ತಾಲೂಕುದ ಕೆಲ್ಕರ ಪ್ರದೇಶದ ಶ್ರೀಯುತ ಸಮರ್ಥನೆ ರಾವ್ ಮೇರ್ಲ ಎಂಕಲ್ನ ಸಭೆ ಅರೆಗ್ಲ ಸ್ವಾಗತ. ಅಂಚನೆ ಎಂಕಲ್ನ ತಂಡದ ಒರಿ ಮೆಂಬರ್ ಶ್ರೀಯುತ ವಿನೋದ್ ರಾಜ್ ಕಲ್ವಂಜ ಮೇರ್ಲ ಎಂಕಲ್ನೊಟ್ಟಿಗೆಲ್ಲರ ಅರೆಗ್ಲ ಸ್ವಾಗತ. ಅಂಚನೆ ನಿರ್ದೇಶನ ತಂಡದ ಕೆಲಸ ಮಲ್ತದ ನಿಶಿತ್ ಶೆಟ್ಟಿ ಆರ್ಲೊಲ್ಲೇರ್. ಅಂಚನೆ ಈ ತಂಡದ ಮಸ್ತ್ ಜನ ಬೇಲೆ ಮಲ್ತದೇರು. ಅಕ್ಲು ಮಾತ್ರಲೆ ನಿಜ್ಜರ್. ಆಂಡ ಈ ದಸ್ಕತ್ tulu ಚಲನಚಿತ್ರದ ಪ್ರೊಡ್ಯೂಸ್ ಮಲ್ತದ್ನಾರು ಶ್ರೀಯುತ ರಾಘವೇಂದ್ರ ಕುಡ್ವ. ಅಂಚನೆ ಈ ಸಿನಿಮಾನ tulunadu ಒರ್ಮೆಲ್ಲ ಅರ್ಪಿಸ ಒಂದಿಪ್ಪುನಾರು ಏರ್ಕೆಂಡ ಶ್ರೀಯುತ ಕೃಷ್ಣ ಜೆ ಪಾಲೆಮಾರ್ ಸರ್. ಅಂಚನೆ ಈ ಒಂಜಿ ಚಲನಚಿತ್ರದ ನಿರ್ದೇಶನ ಯಾನ್ ಶ್ರೀಯುತ ಅನೀಶ್ ಪೂಜಾರಿ ವೇಣೂರು. ಅಂಚನೆ ಈ ಒಂಜಿ ಚಲನಚಿತ್ರದ ಛಾಯಾಗ್ರಹಣ ಮಲ್ತದ್ನಾರು belthangady ತಾಲೂಕುದ ಗುರುವಾಯನಕೆರೆದ ಸಂತೋಷ್ ಆಚಾರ್ಯ ಗುಂಪಲಾಜೆ. ಅಂಚನೆ ಸಂಕಲನ ಮಲ್ತದ್ನಾರು ಗಣೇಶ್ ನೀರ್ಚಲ್, ಆರು ಕಾಸರಗೋಡು ಪ್ರದೇಶದಾರೆ. ಅಂಚನೆ ಸಂಗೀತ ಇತ್ತದಾನೆ ಪನ್ನಲಕನೆ ಸಮರ್ಥನೆ ರಾವ್. ತಂಡೋಡು ಸ್ಮಿತೇಶ್, ವಿನೋದ್, ಅಂಚನೆ ನಿಶಿತ್, ಮನೋಜ್, ದೀಕ್ಷಿತ್ ಧರ್ಮಸ್ಥಳ, ಇಂಚ ಒಂಜಾತ್ ಜನ ಜವನರು ವರ್ಕ್ ಮಲ್ತದ. ತಾರಾಗಣಟು ಶ್ರೀಯುತ ದೀಕ್ಷಿತ್ ಕೆ ಅಂಡಿಂಜೆ, ನಮ್ಮ belthangady ತಾಲೂಕುದಾರೆ. ಅಂಚನೆ ನೀರಜ್ ಕುಂಜರ್ಪ ಉಜಿರದ ಕೈತಲ್ದಾರೆ. ಅಂಚನೆ ಮೋಹನ್ ಶೇಣಿ, ಮಿಥುನ್ ರಾಜ್, ಭವ್ಯ ಪೂಜಾರಿ, ಚಂದ್ರ ಸುಳ್ಳಾಲ್, ನವೀನ್ ಬೋಂದೆಲ್, ಯೋಗೀಶ್ ಶೆಟ್ಟಿ, ಚೇತನ್ ಜಿ ಪಿಲಾರ್, ತಿಮ್ಮಪ್ಪ ಕುಲಾಲ್, ಬೊಕ್ಕ ಭಗವಾನ್, ಚಿತ್ರ ಭಗವಾನ್, ಬೊಕ್ಕ ಮಂಜುಳಾ ಜನಾರ್ದನ್, ಇಂಚಿನ ಒಂಜಾತ್ ಜನ ಕಲಾವಿದರ್ನಕಲಿ ಸಿನಿಮಾಡ್ ಅಭಿನಯ ಮಲ್ತಿದ್ದಾರೆ. ದಸ್ಕತ್ ಪನ್ಪುನವು ಎಂಕಲ್ನ ತಂಡಗ್ ಮಸ್ತ್ ಇಂಪಾರ್ಟೆಂಟ್ ದಾಯಿಕೆ ಏನಂದಾಂಡ, ಎಂಕಲ್ನ ತಂಡಡ್ ಸುಮಾರು ಒಂಜಿ ಏಳೆನ್ಮ ಪ್ರಾಜೆಕ್ಟ್ಸ್ ನಮ್ಮ ಮಲ್ತದ. ನಿಕಲ್ಲ ನಮಕ್ ಸಪೋರ್ಟ್ ಮಲ್ತಾರೆ. ಒಂಜಿ ಫಸ್ಟ್ ಪ್ರಾಜೆಕ್ಟ್ ಕನಸು ಮಾರಾಟಕ್ಕಿದೆ ಪನ್ಪುನಂಚಿತ್ತಿನ ಸಿನಿಮಾ. ಸೊ ಈ ಸಿನಿಮಾ 2020 ಅಂಚ ನಮ್ಮ ರಿಲೀಸ್ ಮಲ್ತ. ಕೊರೋನಾ ಪನ್ಪುನಂಚಿನ ಸಂದರ್ಭಡ್ ಮಲ್ತಿನ. ಸೊ ಆ ಸಂದರ್ಭಡ್ ನಮಕ್ ಒಂಜಾತ ಅನುಭವ ಲಾಂಡ್ ಸಿನಿಮಾ ಇಂಡಸ್ಟ್ರಿ ಇಂಚ ಇತ್ತನ್ನ ಇಂಚ ಇಂಚ ಮಲ್ತನ್ನ ಇಂಚ. ಸೊ ಐರ್ದು ಬೊಕ್ಕ ನಮ್ಮ ಬೇತೆ ಬೇತೆ ಪ್ರಾಜೆಕ್ಟ್ಸ್ ಮಲ್ತ. ಕನಸು ಮಾರಾಟಕ್ಕೆ ಆಯಿ ಬೊಕ್ಕ ನಮ್ಮ ಒಂಜಿ ವನಜ ಪನ್ಪುನಂಚಿನ ಒಂಜಿ ವೆಬ್ ಸೀರೀಸ್ ಮಲ್ತದಿತ್ತು, ಅವು ಯಾನ್ ಡೈರೆಕ್ಷನ್ ಮಲ್ತದ್ನ. ಅಂಚನೆ ವೃಷ್ಟಿಂದ ಒಂಜಿ tulu ವೃಷ್ಟಿ ಪನ್ಪುನೊಂಜಿ ಕನ್ನಡ ಆರ್ಟ್ ಮೂವಿ ಮಲ್ತದ, ಅವು ನನ ರಿಲೀಸ್ ಆವಡಾತ್ರೆ. ಅಂಚನೆ ಕಸರತ್ ಪಂಡದೊಂಜಿ ವೆಬ್ ಸೀರೀಸ್ ಮಲ್ತದ, ಮಾಯೆ ಪಂಡದೊಂಜಿ ವೆಬ್ ಸೀರೀಸ್ ಮಲ್ತದ. ಇಂಚ ಬೇತೆ ಬೇತೆ ಪ್ರಾಜೆಕ್ಟ್ಸ್ ಮಲ್ತೊಂದು ಮಲ್ತೊಂದು ಒಂಜಾತ ಅನುಭವ ಆಯಿ ಬೊಕ್ಕ ಇತ್ತ ನಮ್ಮೊಂಜಿ ತುಳುಟು ಸುರೂತ ಒಂಜಿ ಫಿಲ್ಮ್ ಎಂಕಲ್ನ ಒಂದು ದಸ್ಕತ್. ಒಂದು ಎಂಚ ಕೇಂಡ ತುಳುನಾಡದ ಬದುಕನ್ನು, ಸಂಸ್ಕೃತಿನ, ಆತನ ಸಂಘರ್ಷನ ತೋಜಾವನ ಒಂದು ಸಿನಿಮಾ ಒಂದು. ಅಂಚನೆ ಈ ಸಿನಿಮಾಡ್ ಮುಖ್ಯವಾದ ನಮ್ಮನ belthangady ತಾಲೂಕುದ ನಾರಾವಿ, ಅಂಡಿಂಜೆ, ಕೊಕ್ರಾಡಿ, ಕುತ್ಲೂರ್ದ ಭಾಗ ಒಂಜಾತ್ ನ್ಯಾಚುರಲ್ ಆದ್ ತೋಜುನಂಚಿತ್ನ ನೈಸರ್ಗಿಕ ಸೊಗಡು ಇಪ್ಪುನಂಚಿತ್ನ ಪ್ರದೇಶ ಆಯ್ಕೆ ಮಲ್ತೊಂದು ಒಂಜಾತ್ ಜನ ಪೊಸ ಮೋನೆಲು ಈ ಸಿನಿಮಾಡ್ ಆಕ್ಟ್ ಮಲ್ತದೇರು. ನೆತ್ತ ಕಾರಣದಾದ ಕೇಂಡ ಆಡಿಯನ್ಸ್ಗ್ ಈ ಪೊಸ ಮೋನೆದ ಒಂಜಿ ನ್ಯಾಚುರಲ್ ಆಕ್ಟ್ ದಾದ ಐನ್ ಮಲ್ಪೋಡು ಒಂಜಿ ನಮಕ್ ಭಯಂಕರ ಮಲ್ಲ ಆಸೆ ಇತ್ತು. ಸೊ ಒಂಜಾತ್ ಜನ ಆಕ್ಟರ್ ನಕಲು ಭಯಂಕರ ನ್ಯಾಚುರಲ್ ಆದ್ ಪ್ರಾಕೃತಿಕ ಸೊಗಡುನು ತೋಜಾವನಲಕ ನಮ್ಮ ಸಿನಿಮಾಡ್ ಮಲ್ತದ. ಟೋಟಲಿ ಈ ಸಿನಿಮಾಡ್ ಮುಖ್ಯವಾದ ನಮ್ಮ ಒರಿ ವ್ಯಕ್ತಿಗೆ ಎಂಚ ಬೋಡ್ಕೆಂಡ ಪ್ರತಿಯೊಂಜಿ ಲೆಪ್ಪುಂಡು ವ್ಯಕ್ತಿನ ಮುಖಾಂತರ ಕೋಪ ಲೆಪ್ಪುಂಡು, ಹಾಸ್ಯ ಲೆಪ್ಪುಂಡು, ಬೇಜಾರ್ ಲೆಪ್ಪುಂಡು, ಪ್ರತಿಯೊಂಜಿ ಲೆಪ್ಪುಂಡು. ಪ್ರತಿಯೊಂಜಿ ಭಾವನೆಲ್ಲ ಒಂಜಿ ಸಿನಿಮಾಡ್ ತೋಜಾಗ ಪಂಡದು ಯೋಚನೆ ಮಲ್ತದ. ಪ್ರತಿಯೊಂಜಿ ವರ್ಗದಕ್ಲೆಗೆಲ ರೀಚ್ ಆವಡು. ಒಂಜಿ ಎಲ್ಯ ಬಾಲೆರ್ದ್ ಬತ್ತದು ಒಂಜಿ ಏಜ್ ಆಯಿನ ಒಂಜಿ 80 90 ವರ್ಷ ಆಯಿನ ಅಜ್ಜೆರ್ನಕ್ಲೆ, ಅಜ್ಜಿ ಅಜ್ಜೆರ್ನಕ್ಲೆ ಇಷ್ಟ ಆವಡು ಪನ್ಪುನಂಚಿನ ಕಾರಣಡ್ ಪ್ರತಿಯೊಂಜಿ ವಿಭಾಗಡ್ಲ ಯೋಚನೆ ಮಲ್ತದ ಈ ಸಿನಿಮಾನ್ ಮಲ್ತದ. ಈ ಸಿನಿಮಾ ಪ್ರತಿಯೊರಿಗ್ಲ ಇಷ್ಟ ಆವಡು ಪನ್ಪುನ ಕಾರಣಕ್ಕೆ ಮನೋರಂಜನೆಲ ಬೋಡು, ಬೊಕ್ಕೊಂಜಿ ಇಂಪಾರ್ಟೆಂಟ್ ಆದ್ ಈ ಬದುಕು ಅತನ ತುಳುನಾಡದ ಪ್ರತಿಯೊಂಜಿ ವಿಷಯ ಅಕ್ಲೆಗ್ ರೀಚ್ ಆಪುನಲಕ ಇಪ್ಪಡು ಪನ್ಪುನ ಕಾರಣ ನಮ್ಮ ದಸ್ಕತ್ ಮಲ್ತದ. ಒಂಜೇ ಕಾರಣ ನಮ್ಮ ಈ ಕನ ನನ್ನ ಸಾವಡುಂದಾಂಡ ತುಳುನಾಡದ ಪ್ರತಿಯೊರಿಲ ಬತ್ತದ ತೂವೋಡು. ತುಳುವೇರು tulu ಭಾಷೆದ ಸಿನಿಮಾ, ಒಂದು ಅಪ್ಪಟ tulu ಭಾಷೆದ ಸಿನಿಮಾ ಪ್ರತಿಯೊರಿಲ ತೂವೋಡು. ಅವು ನಿಖಲ ಮುಖಾಂತರ ಆವಡು ಪಂಡದ ಎಂಕಲ್ನ ಒಂಜಿ ಮಲ್ಲ ಕೋರಿಕೆ. ನಮ್ಮ ಪ್ರೀಮಿಯರ್ ಶೋ ಪ್ಲಾನ್ ಮಲ್ತಿದ್ದೆ ಸರ್, ಡೈರೆಕ್ಟ್ ರಿಲೀಸ್ ಮಲ್ತೊಂದಿಲ್ಲ. ಪಂಡ ಪ್ರತಿಯೊರಿ ಆಡಿಯನ್ಸ್ಲ 13 ತಾರೀಕಿಗೆ ಬತ್ತದು ಸುರುತ ಶೋಡ್ ಶುರು ಮಲ್ಪುಗಾನ್. ಏರೆಗ್ಲ ದುಂಬೆ ನಮ್ಮ ಲೆಕ್ಕ ತೋಜಪವನ್ನು ಯೋಚನೆ ಮಲ್ತಿದ್ದ. ಪ್ರತಿಯೊರಿಲ ಸುರುರ್ದೆ ತೂದು ಪಂಡ ನಮ್ಮನೊಂದು ಯೋಚನೆ 13 ತಾರೀಕಿಗೆ ಪ್ರತಿಯೊರಿಲ ಒಟ್ಟಿಗೆ ಬತ್ತು ತೂಪುಲಕ ಮಲ್ಪುಗಾನ್. ಸೊ ಅಂಚ 13ಕ್ಕೆ ಪ್ಲಾನ್. ಟೋಟಲ್ 15 ಚಿತ್ರಮಂದಿರ ಸರ್. ನಮ್ಮನ ತುಳುನಾಡುದ ಅಲ್ಪ ಅಲ್ಪ ಮಾತ ಥಿಯೇಟರ್ ಉಂಡ ಪ್ರತಿಯೊಂಜಿ ಕಡೆಟ್ಲ ಅಂಡ್ ಮಲ್ಟಿಪ್ಲೆಕ್ಸ್ ಬೊಕ್ಕ ಸಿಂಗಲ್ ಥಿಯೇಟರ್ಸ್ ಓಲ್ ಪೂರ ತಿಕ್ಕೊಂಡು ಅವ್ಲು ಪೂರ ಮಲ್ತದಲ್ಲ. ಟೋಟಲ್ 15 ಥಿಯೇಟರ್. ಬಜೆಟ್ ನಮ್ಮ ಸಿನಿಮಾಗ್ ಏತ್ ಬೋರ್ಡ್ ಆ ಪ್ಲಾನ್ ಮಲ್ತದ ಸರ್. I disclose ಮಲ್ಪರ. ಹಾಂ, ಏಜ್ ಸರ್ ನಮ್ಮ ಲಕ್ಷ ಇಲ್ಲ ಸರ್. tulu ಸಿನಿಮಾನ ಏತೆಟ್ ಮಲ್ಪೋಡು ಆ ಬಜೆಟ್ ನಮ್ಮ ಕವರ್ ಮಲ್ತದ sir. Thank you so much. ಎಡ್ಡೆ ಕ್ವಶನ್.
ಸಂದೇಶ.
ಇಂಪಾರ್ಟೆಂಟ್ ಅದು ಅವೇ ಪಂಡತೆ ಸರ್. ನಮ್ಮ ಒಂಜಿ ಕಲ್ಚರ್ನ ಬೊಕ್ಕ ಇತ್ತಿನ ನಿತ್ತಿಲಕನೆ ತೋಜ ಪೋವೊಂದಿಲ್ಲ. ಕೆಲವೊಂದ್ಸಲ ಸಂದೇಶ ಕೊರ್ರೆ ಪೋಣದಾದ ಕೇಂಡ ಐಟ್ ತೂನಾಗ ಗೊತ್ತಾಣ ಯಾವ ನನ್ನ ಅಭಿಪ್ರಾಯ. ತೂನಾಗ ಸಂದೇಶ ಉಂಡು ಒಂದು ಗೊತ್ತಾಣ ಯಾವ. ಬೊಕ್ಕ ಪ್ರತಿಯೊರಿನ ಬದುಕಿನ ಒಂದೊಂದು ಸಂದೇಶ ಇಪ್ಪುಂಡು. ಅಂಚದಿಪ್ಪುನಾಗ ಪರ್ಟಿಕ್ಯುಲರ್ ಆದ ನಮ್ಮ ಈ ಸಂದೇಶಕ್ಕೆ ಪೋವೊಂದಿಜ್ಜ. ಪ್ರತಿಯೊಂಜಿ ಯೋಚನೆ ಎಲ್ಲ ಜನಕ್ಲೆಗ್ ಇತ್ತೆ ಒರಿ ಒರಿ ತೂಪುನ ಯೋಚನೆ ಬೇತೆ ಬೇತೆ ರೀತಿ ಇಪ್ಪುಂಡು. ಒರಿ ಒರಿ ಬೇತೆ ಬೇತೆ ಟ್ರ್ಯಾಂಗ್ ಒಂದೇ ತೂಪೇರು ಸಿನಿಮಾ. ಸೊ ಆ ವೇಡೆ ತೂವಡೊಂದು ಎಂಕುಲ ಒಂಜಿ ಅಭಿಪ್ರಾಯ. ಅಕಲ್ನಕ್ಲ ಅಭಿಪ್ರಾಯಕ್ಕೆ ಬುಡ್ಪ ಸಂದೇಶ. ದಸ್ಕತ್ ಬತ್ತದೊಂದು ಇನ್ಫ್ಲುಯೆನ್ಸ್ ವರ್ಡ್ ತುಳುಕು, ತುಳುತ ಮೂಲ ವರ್ಡ್ ಅತ್ತೊಂದು. ಬಟ್ ಇತ್ತ ತುಳುತ್ತನೆ ಆತನ ಪ್ರತಿಯೊರಿಯಕ್ಲ ರಪ್ಪ ಒಂಜಿ ಅಜ್ಜಿಡ ಬೋದ್ಕೆನಲ್ಲ ದಸ್ಕತ್ ಪಂಡ ಬೆಟ್ಟಿಗೆ ಅಕ್ಲೆ ಗೊತ್ತಾಪುಂಡು. Because ಅಜ್ಜಿರ್ದೆ ಬತ್ತದ ನಾವು ನಮ್ಮನ ಅಜ್ಜಿ ಅಜ್ಜಿರ್ದೆ ಬತ್ತದಂಡೆ. ಸೊ ನಮಕೊಂಜಿ ಈ ಕಂಟೆಂಟ್ ರಿಲೇಟೆಡ್ ಅದು ಭಯಂಕರ ನಮ್ಮ ಸ್ಟೋರಿಗೆ ಭಯಂಕರ ಆಪ್ಟ್ ಆಪುಂಡು ಅನ್ಸಂಡು, ಪಂಡ ಭಯಂಕರ ಸೂಕ್ತ ಅಂದ್ ಅನ್ಸಂಡು. ಬೊಕ್ಕ ನಮಕ್ ತುಳುಟ ಆ ಅಂಚಿನ ವರ್ಡ್ ಮಸ್ತ್ ಉಲ್ಲ, ಮಸ್ತ್ ಉಲ್ಲ. ದಸ್ಕತ್ ಇಪ್ಪು ಅತನ ಎಬ್ಬೆ ಟಿಪ್ಪು ಇಂಚಿನ ಪೂರ ಮಸ್ತ್ ವರ್ಡ್ ಯೂಸ್ ಮಲ್ತದ. ನಮ್ಮ ಪರ್ಟಿಕ್ಯುಲರ್ ಆದೊಂದು ಮಸ್ತ್ ಪರ ವರ್ಡ್ ಪಂಡದು ನಮ್ಮ ಯೋಚನೆ ಮಲ್ತದ್ದು ತುಳುಕು ಮಸ್ತ್ ಕೈತಲ ಆಪುಂಡು ಪಂಡದು ನಮ್ಮ ಈ ಟೈಟಲ್ ದೀತ ಸರ್. ಕತೆಕ್ ಎಡ್ಡೆ ಕನೆಕ್ಟ್ ಆಪುಂಡು, ಎಡ್ಡೆ ಕನೆಕ್ಟ್ ಆಪುಂಡು.
ಸಾಂಗ್ ಏತುಂಡು?
ಸರ್, ಸಾಂಗ್ ಮೂಜಿ ಉಂಡು ಸರ್.
Love song, love song.
ಹೆಜ್ಜಿ ಸರ್. ಒಂಜಿ ಅವೇ ಎಂಚ ಪಂಡ ಕಾನ್ಸೆಪ್ಟ್ ರಿಲೇಟೆಡ್ ಅದು ಎಂಚ ಬೋಡು ಒಂಜಿ ಥೀಮ್ ನಮನ ಇಡೀ ತುಳುನಾಡನ್ನು ತೋಜಪೋನಲಕ ಒಂಜಿ ಥೀಮ್ ಸಾಂಗ್ ಲಕ, ಬೊಕ್ಕೊಂಜಿ ರಡ್ಡ್ ಬಿಟ್ ಸಾಂಗ್ ಲಕ ಮಲ್ತದೆ.
ಸಾಹಿತ್ಯ ಪನೊಂದು ಏತುಂಡು?
ಸಾಹಿತ್ಯ ಶಶಿರಾಜ್ ಕಾವೂರ್ ಸರ್, ಬೊಕ್ಕೊಂಜಿ ವಿಜಯ್ ಕುಮಾರ್ ಕೋಡಿಯಾಲ್ ಬೈಲ್ ಸರ್. ಅಂದ್ ಆಲ್ಮೋಸ್ಟ್ 70-75% Belthangady.
ವಿಜಯ್ ಕುಮಾರ್ ಕೋಡಿಯಲ್.
ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಸರ್ ಬೊಕ್ಕ ಶಶಿರಾಜ್ ಕಾವೂರ್ ಲಿರಿಕ್ಸ್ ಬರುತ್ತೆ. ಒಂಜಾತ ಜನಪದೀಯವಾಯಿನ ವಿಷಯ ಎಲ್ಲ ನಮ್ಮನೆಟ್ ಕನತದ. ಆ ಅಣ ಅಂಚಿದ ಭಾಗದ ಜಾಸ್ತಿ ಅಂದ್ ಆಲ್ಮೋಸ್ಟ್ ಆಲ್ಮೋಸ್ಟ್ ಟೋಟಲ್ 20 ದಿನ ಮಲ್ತದ ಸರ್.
ಎಷ್ಟು ದಿನ ಸರ್ ಶೂಟಿಂಗ್?
2 ಗಂಟೆ ಟೋಟಲ್ 2 ಗಂಟೆ. ನಮ್ಮನೆ ಲೀಡ್ ಮಲ್ತದ ದೀಕ್ಷಿತ್ ಅಂದ್ ಪಂಡ ಹೀರೋಯಿಸಮ್ ಬರ್ಪುನಲ್ಲ ಒಂಜಿ ನಾಲ್ ಜನ ಜವನೆರ್. ಒಂಜಿ ಅವೆ ಪಂಡದ ನೀರಜ್ ಅಂದ್ ಉಜಿರದ ಜವನೆ, ಬೊಕ್ಕೊರಿ ಅಂಡಿಂಜದ ದೀಕ್ಷಿತ್ ಅಂದ್, ಬೊಕ್ಕೊರಿ ಮೋಹನ್ ಶೇಣಿ, ಬೊಕ್ಕ ಮಿಥುನ್ ಅಂದ್. ಖಳನಾಯಕಿ ಬತ್ತದ ವಿಶ್ವೆ ಅಂದ್ ನಮ್ಮ ಯುವ ಶೆಟ್ಟಿಂದ ಕಾಮಿಡಿ ಕಿಲಾಡಿ ಇತ್ತಾರೆ ಆರು ನೆಗೆಟಿವ್ ಶೇಡ್
ಸ್ಟಾರ್ ಆಕ್ಟರ್ ಬಂದು
ಇತ್ತ. ಟೋಟಲ್ ನಮ್ಮನ ಸಿನಿಮಾ ಡಿಪ್ಪುನ ದೀಪಕ್ ರೈ ಬೊಕ್ಕ ತಿಮ್ಮ ಪಣ್ಣೆಪುರ ಒಂಚೂರು ರೆಕಗ್ನೈಸ್ಡ್ ಫೇಸ್, ಬೊಕ್ಕ ಮೋಹನ್ ಶೇಣಿ ಅವು ಪುರ್ದು ಪೂರ ಹೊಸ ಫೇಸ್. ಮಾತ್ರ ಮಾತ್ರ ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್ ನಕಲಿ ನಮ್ಮ ಟಿಪ್ಪುನ ಆಲ್ಮೋಸ್ಟ್ ಮಸ್ತ್ ರಂಗಭೂಮಿ ಆದಿಪ್ಪು ಅತ್ತಂಡ ಪಡ್ಡಾಯಿ ಹೀರೋ ಮಲ್ತಿತ್ತಾರೆ ಮೋಹನ್ ಅಣ್ಣೆ.
ಪಡ್ಡಾಯಿ ಪಡ್ಡಾಯಿ.
ಅಂಚನೆ ಒಂಜಾತ್ ಜನ ಆರ್ಟಿಸ್ಟ್ ನಕಲು ರಂಗಭೂಮಿಡ್ ಪಳಗಿದ್ ನಕಲು, ಬೊಕ್ಕ ಸಿನಿಮಾಡ್ ಪೂರ ಆಕ್ಟ್ ಮಲ್ತ್ ನಕಲು, ಒಂಜಾತ್ ಲೀಡ್ ರೋಲ್ ಮಲ್ತ್ ನಕಲು. ಯಾನ್ ಡೈರೆಕ್ಷನ್ ಮಾತ್ರ ಮಲ್ತೀನಿ. ನಾನು ಸ್ಕ್ರೀನ್ the ಪಿರಾವುಡು, ಕ್ಯಾಮರಾದ ಪಿರಾವುಡು.
ಸಿಂಗರ್.
ಹಾ ಸರ್, ಒಂಜಿ ನಮ್ಮನ್ನ ಸಮರ್ಥನೆ ಮ್ಯೂಸಿಕ್ ಡೈರೆಕ್ಟರ್ ಬೊಕ್ಕ ಆರ್ ಆಲ್ರೆಡಿ ಸಿಂಗರ್ ಆಯನಿರ್ದ ಹತ್ರ ಆರ್ ಆರ್ಲ ಒಂಜಿ ಸಾಂಗ್ ಪಂತೆರ್, ಬಾರಿ ಅದ್ಭುತವಾದ ಪಂತೆರ್. ಬೊಕ್ಕ ಒರಿ ಪಾಂಡಿಚೇರಿದೊರಿ ಸಿಂಗರ್ ಜಾರ್ಡನ್ ಪಂಡದು, ಜಾರ್ಡನ್ ಪಂಡದು ಆರ್ ಒಂಜಿ ಸಾಂಗ್ ಪಂತೆರ್. ಬೊಕ್ಕ ಒಂಜಿ ಫೀಮೇಲ್ ಅಶ್ವಿನಿ ಭಟ್ ಅಂದ್ ಒರಿ ಪಾಂಡಿಚೇರಿದಾರ್ ಜಾರ್ಡನ್ ಪಂಡದು.
ಪಾಂಡಿಚೇರಿ.
ಊರು ಪಾಂಡಿಚೇರಿ, ಬಟ್ ಮಸ್ತ್ ಆತ್ಮೀಯರ. ನಮಕ್ ಕಾಂಟ್ಯಾಕ್ಟ್ಸ್ ರಾಜ್ಯದ ಪಿದೈ ಉಂಡು, ಬಟ್ ಬಜೆಟ್ ಕಮ್ಮಿ ಉಂಡು. 77 studios sir, movie production ಬರ್ತದ 77 ಸ್ಟುಡಿಯೋಸ್.
77 Studios
ನಮ್ಮ ಟೀಮ್ ಬರ್ತದೆ ಬೋಧಿ ಪ್ರೊಡಕ್ಷನ್ಸ್. ನಮ್ಮ technical team Bodhi productions.
in association with Anja.
77 studios the ರಡ್ನೆ movie. First ಆ ಸ್ಟುಡಿಯೋಸ್ ದಾಮಾಯಣ ಪಂಡದ ಒಂಜಿ ಕನ್ನಡ ಸಿನಿಮಾ ಆದಿತ್ತನ್ ಸರ್. ಒಂದು ಅರ್ನ ಪ್ರೊಡಕ್ಷನ್ ರಡ್ನೆ ಸಿನಿಮಾ ದಸ್ಕತ್. ರಡ್ ಲೈನ್ ಪನ ಬೊಕ್ಕ ಪಿಕ್ಚರ್ ತೂವ. ಒಂದೆರಡು ಮಾತಾಡಿ ಆಮೇಲೆ.
ಒಂದು ಆಕ್ಚುಲಿ ಮೂವಿದ ಥೀಮ್ ಸಾಂಗ್ ಪಂಡ ಒಂದೊಂಜಿ ಊರುಗು ರಿಲೇಟ್ ಮಲ್ ಪಂಡ ಕಂಪ್ಲೀಟ್ ಊರುನೊಂಜಿ ಡಿಫೈನ್ ಮಲ್ಪುನಂಚಿನ ಸಾಂಗ್ ಒಂದೊಂಜಿ. ಕೇನುನ ತುಂಡು ಕೆಬಿಕ್ ಮುಗಿಯಂದಿನ ಕತೆ ತಾಸರಕ್ ಕೇಪುಲ ಪಲ್ಕೆ ದೂರುಡು. ಬೆರಿಸಾಯ ಕೊರ್ಪಿ ಜನಲ ಕಿರಿಕಿರಿಕ್ ತೊರ್ಪಿ ಜನಲ ತರು ತರು ತಾ ಮಂಡೆ ಮೂಲುಂಡು. ದೈವೊಲೆ ಸೇವೆ ಚಾಕಿರಿನ ಮದ ಪಯೇರು ಪುಣ್ಯದ ಮಣ್ಣಿಡು ಪುಟ್ಟು ಬಳತೆರು. ಕತ್ತಲೆ ಕಳೆವು ಬೊಲ್ಪುನು ನಂಬಿಯೇರು ಪತ್ತೆರು ಒಟ್ಟು ಬಾಳುವೆರು ಮೂಲು.
ನಮನ ಕ್ಯಾಮ್ರಾಮ್ಯಾನ್. ಸೊ ಈ ಸಿನಿಮಾಡ್ ನಮನ ಕಥೆ ಏತ್ ಇಂಪಾರ್ಟೆಂಟ್ ನಮಕ್. ಸೊ ಸಿನಿಮಾಟೋಗ್ರಫಿ ಆತ ಇಂಪಾರ್ಟೆಂಟ್. ಸೊ ನಮನ belthangady ತಾಲೂಕದ ಒಂಜಿ ಅದ್ಭುತ ಪ್ರತಿಭೆ ಅಂತ ಪನೊಲಿ, because R ಮಲ್ತಿನ ಮಾತ ಪ್ರಾಜೆಕ್ಟ್ಸ್ ಅದ್ಭುತವಾದ ಇದೆ. ಅರ್ನ ಮೇಕಿಂಗ್ ಸ್ಟೈಲ್ ಅಂಚ ಉಂಡು. ಸೊ ನಮಕ್ಲ ನಮನ ಟೀಮ್ಗೆ ಭಯಂಕರ ಪ್ಲಸ್ ಅರ್ನಲ ಒಂಜಿ ವರ್ಕ್. ಆ್ಯಂಡ್ ರಡ್ಡ್ ಜನ ತೊಟ್ಟಿಗೆ ಬೊಕ್ಕೋರಿ ಎಡಿಟರ್ ಗಣೇಶ್ ನಿರ್ಚಲ್ ಆರ್ ಬೈಜೆರಿ. ಸೊ ಈತ್ ನಮನ ಒಂಜಿ ತಂಡ. ಸೊ ಇನಿ daskath ಸಿನಿಮಾ ಆಲ್ಮೋಸ್ಟ್ ಮಾತ ತುಳುವೆರ್ಲ ತುಯೇರಂದಾಂಡ ನಮ್ಮ tulu ಚಿತ್ರ ಗೆಂದುಂಡು. ಬೊಕ್ಕ ನಮನಂಚಿನ ಒಂಜಾತ್ ಜವನೆರೆಗ್ ಮಲ್ಲ ಪ್ರೇರಣೆ ತಿಕ್ಕುಂಡು. ಸೊ ನಿಖಲ್ ಮಾತೆರ್ಲ ಆ ಪ್ರೇರಣೆ ತಿಕ್ಕುಲಕ ನಮಕ್ ಮಲ್ಲ ಸಪೋರ್ಟ್ ಮಲ್ಪು.
ಈ ಮಾತ ಕಲಾವಿದರು ವಿನೋದ್ ರಾಜ
ವಿನೋದ್ ನಮನೊಂಜಿ ಆತ್ಮೀಯ ಗೆಳೆಯ. ಯಾನ್ ಕಾಲೇಜ್ ಲೈಫ್ ಫ್ರೆಂಡ್ಶಿಪ್ ನಮ್ಮ ಪುರ ಒಟ್ಟಿಗೆ ಇತ್ತಿನಕ. ಸೊ ಈ ಸಲ ನಮ್ಮ ಒಂಜಿ ಪ್ರೊಡಕ್ಷನ್ ಜಪ್ಪೋಡಂಡ ಅರ್ನ ಭಯಂಕರ ಮಲ್ಲ ಪಾತ್ರ ಉಂಡು.
ಪಾತ್ರ ಉಂಟು ಫಸ್ಟ್ ವಾ ಪಾತ್ರ.
ಸೊ ಆ ಪಾತ್ರ ಪಂಡ ಸರ್ ಪಂಪ ಅರ್ನ ಪಾತ್ರದ ಅದಕ್ಕೆ ನಮ್ಮನ ಟೀಮ್ ಮೆಂಬರ್ ಯಾರು ಆಲ್ರೆಡಿ ದುಮ್ಮೆ ನಮ್ಮನೊಟ್ಟಿಗೆ ಇತ್ತಿನಾರೆ.
ಆರೆ ಜಾಸ್ತಿ ಪ್ರಚಾರ ಅಂದ್ರೆ.
ಸೊ ಆರು ದುಂಬಲ ಪ್ರಚಾರ ಮಲ್ತೊಂತು, ಈ ಸಲ ಜಾಸ್ತಿ ಎದುರು ಬತ್ತದ ಪ್ರಚಾರ ಮಲ್ತೇನೆ ನಮ್ಮನೊಟ್ಟಿಗೆ ಇತ್ತದು. ಸೊ tulu daskath ಸಿನಿಮಾದ ಒಂಜಿ ಪಾರ್ಟ್ ಆರ್ ಎಂಕಲ್ನೊಟ್ಟಿಗೆ ಡೈರೆಕ್ಷನ್ ಟೀಮ್ದ ಒಂಜಿ ಪಾರ್ಟ್. ನಮ್ಮ ಒಂಜಿ ಟೀಮ್ ಆದ್ ವರ್ಕ್ ಮಲ್ತೊಂದಿಲ್ಲ. ಮಾತೆರೆಗ್ಲ ಧನ್ಯವಾದ. ಸ್ವಲ್ಪ ಧನ್ಯವಾದ.
ಒಂಜಿ
ಧನ್ಯವಾದ.
ಮಾತರಿಗಳು ನಮಸ್ಕಾರ. Daskath ಸಿನಿಮಾ ಡಿಸೆಂಬರ್ 13ನೇ ತಾರೀಕಿಗೆ ಬಿಡುಗಡೆ ಒಂದುಂಡು. ಮಾತ್ರೆ ಗೊತ್ತಿಪ್ಪುನ ಚಿತ್ರ ವಿಷಯ. ನಾವು ಮಾತ್ರ ನಿಕ್ಲ ಮೋಕೆದ ಸಪೋರ್ಟ್ ನಮಕ್ ಏನೊಂದಿಲ್ಲ. ದಯಪಂಡ ಮಾತ ಬೆಳ್ತಂಗಡಿದ ಜವನೇರ್ ಮಸ್ತ್ ಜನ ಸೇರ್ದಿಪ್ಪುನ ಚಿತ್ರನ ಸಿನಿಮಾ ಒಂದು. ಸೊ ಅಂಚ ಈ ಚಿತ್ರ ಗೆಂದಣದ ಇತ್ತಂಡ ಒಂಜಿ ಎನ್ಮರ್ದು 10 ಜನ ಜವನೇರ್ನ ಒಂಜಿ ಲೈಫ್ ಬೇತೆ ತರದ ಒಂಜಿ ಟರ್ನಿಂಗ್ ಪಾಯಿಂಟ್ ಅವು. ಆಯ್ತು ಒಟ್ಟಿಗೆ ತುಳುತ ಒಂಜಿ ಹೊಸ ಒಂಜಿ ಶಕೆ ಪ್ರಾರಂಭ ಅವು. ಒಂದು ಬೇತೆ ಕೈಗಳ ಪ್ರೇರಣೆ ಅವು ಅನ್ನೋ ಚಿತ್ರನ ಉದ್ದೇಶ. ಸೊ ಇನಿ ಎಂಕ್ಲ ಲೆತ್ತನ ಚಿತ್ರ ಮೋಕೆದ ಈ ಒಂಜಿ ಲೆಪ್ಪೋಲೆಗ್ ಓಕೊಂದು ಬೈದನಂಚ ಮಾತ ಬೆಳ್ತಂಗಡಿದ ಪತ್ರಕರ್ತ ಮಿತ್ರರೇ, ನನ್ನ ಕೋಟಿ ಕೋಟಿ ಸೊಲ್ಮೆಲೆ ಸಂದಾಯ್ತು ಅಂತ. ನಮಸ್ಕಾರ.
ಮಾತಾ ಮಾಧ್ಯಮ ಮಿತ್ರರಿಗೆಲ್ಲ ಕೃತಜ್ಞತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.